ನಾನು ಡಾಕ್ಟರ್ ಜಗದೀಶ್ ಹಾರುಗೊಪ್ಪ, ಮೂಲತಃ ಹೊಳೆಹೊಸೂರಿನವನು. ಈಗ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಎಮ್ ಕೆ ಹುಬ್ಬಳ್ಳಿಯಲ್ಲಿ ದಂತವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಳ್ಳಿಯಲ್ಲಿ ಸೇವೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ, ಅದರ ಜೊತೆ ಕೃಷಿ ಕಾರ್ಯಗಳನ್ನು ಕೂಡ ಕೈಗೊಳ್ಳಬೇಕು ಅನ್ನೋ ಒಂದು ಮಹದಿಚ್ಛೆಯಿಂದ, ಅದರ ಜೊತೆ ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸುವುದರ ಜೊತೆಗೆ ನಾನು ನನ್ನ ಭವಿಷ್ಯವನ್ನು ಕಂಡುಕೊಳ್ಬೇಕಂತ ಹೇಳಿ ಈ ಎಮ್ ಕೆ ಹುಬ್ಬಳ್ಳಿಯಲ್ಲಿ ನಾನು ಈಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇದರ ಜೊತೆಯಾಗಿ ನನಗೆ ಸಾಹಿತ್ಯದಲ್ಲಿ ಒಲವಿದೆ, ಕೃಷಿಯಲ್ಲಿ ಅಪಾರವಂತ ಒಲವಿದೆ, ಸಾಮಾಜಿಕ ಕಾರ್ಯಗಳಲ್ಲಿ ಒಲವಿದೆ, ರಾಜಕೀಯದಲ್ಲಿ ಕೂಡ ಆಸಕ್ತಿ ಇದೆ. ಈಗ ನಾವು ಇಲ್ಲಿ ಕುಳಿತಿರುವುದು ನಮ್ಮ ಅನುಭವ ಮಂಟಪ. ಇದು ಸುಮಾರು ಎರಡು ಸಾವಿರದ ಆರರಲ್ಲಿ ನಾನು ಇದನ್ನು ಪ್ರಾರಂಭ ಮಾಡಿದೆ. ಮೂಲತಃ ನಾನು ಇದನ್ನು ಅನುಭವ ಮಂಟಪ ಅನ್ನೋದಕ್ಕಿಂತ ಒಂದು ಇಲ್ಲಿ ನಾನು ಕೃಷಿ ಶಾಲೆ ಅಥವಾ ಕೃಷಿ ಆಶ್ರಮದ ರೀತಿ ನಾನು ಇದನ್ನು ಡೆವಲಪ್ ಮಾಡ್ತಾ ಹೋದೆ. ಎರಡು ಸಾವಿರದ ಆರರಿಂದ ಸುಮಾರು ಎರಡು ಸಾವಿರದ ಹನ್ನೆರಡರವರೆಗೆ ನಿರಂತರವಾಗಿ ಈ ಕಟ್ಟಡ ಮತ್ತು ಗಿಡಗಳನ್ನು ಹಚ್ಚೋದು ಇವೆಲ್ಲ ಕಾರ್ಯಗಳನ್ನು ನಿರಂತರವಾಗಿ ನಾನು ತೊಡಗಿಸಿಕೊಂಡಾಗ ಎರಡು ಸಾವಿರದ ಹನ್ನೆರಡಕ್ಕೇ ಆಲ್ಮೋಸ್ಟ್ ಇದು ಕೆಲಸ ಮುಗಿದಿತ್ತು. ಆದರೂ ಕೂಡ ಕೆಲವೊಂದು ಟೈಲ್ಸ್ ಹಾಕೋದಾಗ್ಬೋದು, ಬಣ್ಣ ಬಳಿಯೋದಾಗ್ಬೋದು, ಮತ್ತು ಏನೇನೋ ಕೆಲಸ ಕಾರ್ಯಗಳು ಸುಮಾರು ಹನ್ನೆರಡರಿಂದ ಎಷ್ಟೋ ದಿನಗಳವರೆಗೆ ನಿಂತು ಹೋದವು. ಆದರೆ ಮುಂದೆ ಸುಮಾರು ಈಗ ನಾಲ್ಕು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ಉದ್ಘಾಟನೆಗೊಂಡಿತು. ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೆ ನಾಲ್ಕು ವರ್ಷಗಳಲ್ಲಿ ನಾವು ಅನುಭವ ಮಂಟಪ ಅನ್ನೋ ಹೆಸರಿಗೆ ತಕ್ಕಂತೆ ವಿವಿಧ ಚರ್ಚಾಗೋಷ್ಠಿಗಳನ್ನು, ನಾಡಿನ ರಾಷ್ಟ್ರದ ವಿವಿಧ ಅನುಭಾವಿಗಳನ್ನು ಇಲ್ಲಿ ಕರೆಸಿ ಜನರಿಗೆ ಅವರ ಅನುಭವವನ್ನು ಹಂಚಲಿಕ್ಕೆ ನಾವು ಇಲ್ಲಿ ಸಹಾಯಕರಾಗಿದ್ದೀವಿ. ಇದರ ಜೊತೆಯಾಗಿ ಇಲ್ಲಿ ಮಂಗಳ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಮದುವೆ ಆಗಿರ್ಬೋದು, ಸೀಮಂತ ಕಾರ್ಯ ಆಗಿರ್ಬೋದು, ಹುಟ್ಟುಹಬ್ಬಗಳಾಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಇನ್ನೂ ಅನೇಕ ಮೀಟಿಂಗ್ ಸಭೆ ಸಮಾರಂಭಗಳನ್ನು ನಾವಿಲ್ಲಿ ನಡೆಸಿದ್ದೀವಿ. ಇದು ನನಗೆ ಒಂದು ಕೃಷಿ ಆಶ್ರಮ, ಅದರ ಜೊತೆ ಮಂಗಲ ಕಾರ್ಯಾಲಯ, ಇದು ಒಂದು ನನಗೆ ಆಶ್ರಮ ಅಂತೇಳಿನೇ ತಿಳ್ಕೊಂಡು ನಾನು ಇದನ್ನು ಎಲ್ಲ ರೀತಿಯಿಂದ ಇಲ್ಲಿ ಬಂದವರು ಖುಷಿ ಪಡಬೇಕು, ಅವರು ಇದನ್ನು ಈ ಪ್ರಕೃತಿಯನ್ನು ಇಲ್ಲಿ ಪರಿಸರವನ್ನು ಅನುಭವಿಸಬೇಕು. ನಾನು ಏನು ಇವತ್ತು ಪಡೆದಿದ್ದೇನೆ ಇದೆಲ್ಲವೂ ಕೂಡ ಸಮಾಜದ ಋಣವೇ. ಯಾರೂ ಕೂಡ ತಾವೊಬ್ಬನೇ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಯಾರೇ ಎಷ್ಟೇ ಶ್ರೀಮಂತರಾಗಿದ್ದರು ಅಥವಾ ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅದರ ಹಿಂದೆ ಸಮಾಜದ ಉಪಯೋಗವನ್ನು ತೆಗೆದುಕೊಂಡು ಸಮಾಜದ ಕನಕನವನ್ನು ತೆಗೆದುಕೊಂಡೇ ಇದಾಗಿರ್ತದೆ. ಇವತ್ತು ಈ ಅನುಭವ ಮಂಟಪವೂ ಕೂಡ ನನ್ನ ದುಡಿಮೆಯಿಂದ ಅಂತ ಹೇಳಿದರೂ ಕೂಡ ಆ ದುಡಿಮೆ ಬಂದಿರೋದು ಸಮಾಜದಿಂದ, ಸಮಾಜದ ಎಲ್ಲ ಜನರಿಂದ ಬಂದಿಂತು. ಅದಕ್ಕಿರ್ತಕ್ಕಂಥ ಸಾಲ ಏನೆಲ್ಲ ಇರ್ಬೋದು, ಆದರೆ ಇದೆಲ್ಲವೂ ಆಗಿರುವುದು ಸಮಾಜದಿಂದ. ಇದು ಸಮಾಜಕ್ಕಾಗಿ ಉಪಯೋಗ ಆಗಬೇಕು. ಆದರೆ ಇದರ ಮೇಂಟೆನೆನ್ಸಿಗಾಗಿ ಅದಕ್ಕಾಗಿ ಒಂದಷ್ಟು ಫೀಸು ಮತ್ತು ಎಲ್ಲ ಇದು ಇರ್ತದೆ. ಆದರೆ ಇದನ್ನು ನಾನು ಮಾಡಿರುವುದು ಕೇವಲ ನನ್ನ ವೈಯಕ್ತಿಕ ಹಿತಾಸಕ್ತಿಗಲ್ಲ, ನನ್ನ ಪರಿಸರಕ್ಕಾಗಿ ಮತ್ತು ನಮ್ಮ ಸಮಾಜದ ಒಳಿತಿಗಾಗಿ, ಆಮೇಲೆ ಇದು ನನಗೆ ವಿಶೇಷತವಾಗಿ ಏನಾದರೂ ಮಾಡಬೇಕು, ನನಗೂ ಒಂದು ರಿಕಗ್ನಿಷನ್ ಆಗಬೇಕಂತಕ್ಕಂಥ ಒಳಗೆ ಹಂಬಲ ಕೂಡ ಇದ್ದೇ ಇರುತ್ತೆ. ಹೀಗಾಗಿ ನಾನಿದನ್ನು ಮಾಡಿದ್ದೀನಿ. ನಾನೀಗ Suvarna Samacharada ಸಂಪಾದಕರಂಥ ರವಿ ತಳವಾರ್ ಅವರ ಜೊತೆಗೆ ಅನುಭವ ಮಂಟಪದಲ್ಲಿದ್ದೀನಿ. ನಾನೇ ಖುದ್ದಾಗಿ ನಮ್ಮ ಈ ಅನುಭವ ಮಂಟಪದ ಕುರಿತಾಗಿ ನಾನು ವಿವರ ನೀಡ್ತಾ ಹೋಗ್ತಾ ಇದ್ದೀನಿ.